ಹಲೋ ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಸೆಕೆಂಡ್ ಟೆಸ್ಟ್ನಲ್ಲಿ ಭಾರತ ಕಂಪ್ಲೀಟ್ ಕಂಟ್ರೋಲ್ ತಗೊಂಡಿದೆ ಅಂತಲೇ ಹೇಳ್ಬೋದು. ಸೊ ಡೇ ಫೋರ್ ಆದ ಬಳಿಕ ಕಂಪ್ಲೀಟ್ ಕಂಟ್ರೋಲ್ಗೆ ಮ್ಯಾಚ್ ಬಂದಿದೆ ಅಂತಲೇ ಹೇಳ್ಬೋದು. ಭಾರತ ಕಂಪ್ಲೀಟ್ ಕಂಟ್ರೋಲ್ಗೆ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಡೇ ಕೂಡ ಭಾರತಕ್ಕೇ ಹೋಯಿತು. ಸೊ ಇದರೊಂದಿಗೆ ಸೊ ಈಸಿಯಾಗಿಯೇ ಮ್ಯಾಚನ್ನು ಗೆಲ್ಬೋದಾಗಿದೆ ಇದ್ರ ಮೂಲಕ. ನಾಳೆ ಏಳು ವಿಕೆಟ್ ತೆಗಿಬೇಕಿದೆ ಭಾರತ. ಇಂಗ್ಲೆಂಡ್ಗೆ ಐನೂರ ಮೂವತ್ತಾರು ರನ್ ಬೇಕು ಗೆಲ್ಲೋದಕ್ಕೆ. ಸೊ ತುಂಬಾ ದೂರ ಇದೆ ವಿನ್ ಆಗೋದಕ್ಕೆ. ಸೊ ಹಾಗಾಗಿ ಏಳು ವಿಕೆಟನ್ನು ಪಡೆದ್ರೆ ಭಾರತ ಈಸಿಯಾಗಿಯೇ ಮ್ಯಾಚ್ ವಿನ್ ಆಗ್ತಾರೆ. ಸೊ ರೂಟ್ನಂತಹ ಬಲಿಷ್ಠ ಬ್ಯಾಟ್ಸ್ಮನ್ನೇ ಔಟ್ ಆಗಿದ್ದಾರೆ. ಸೊ ಹಾಗಾಗಿ ನಾಳೆ ಈಸಿ ಆಗ್ಬೋದು ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತಿನ ದಿನ ಹೇಗಾಯಿತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟಾಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಇನ್ನೂರ ಇಪ್ಪತ್ನಾಲ್ಕು ಲೀಡ್ನಲ್ಲಿ ಇದ್ದರು. ಸೊ ಇವತ್ತು ಸ್ಟಾರ್ಟ್ ಮಾಡ್ತಾರೆ ಚೆನ್ನಾಗಿಯೇ ರಾಹುಲ್ ಮತ್ತು ಕರುಣ್ ನಾಯರ್. ಮೊದಲೇ ಔಟ್ ಆಗಿತ್ತು ಅಂದರೆ ಇವತ್ತು ಕರುಣ್ ನಾಯರ್ ಅವರು ಇಪ್ಪತ್ತಾರು ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ರಾಹುಲ್ ಮತ್ತು ಗಿಲ್ ಅವರ ನಡುವೆ ಸಣ್ಣ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಅದಾದ ಬಳಿಕ ರಾಹುಲ್ ಔಟ್ ಆಗ್ತಾರೆ. ಸೊ ಒಂದು ಜಾಫಾ ಹಾಕ್ತಾರೆ ಅಂತ ಹೇಳ್ಬೋದು, ಬೆಂಕಿ ಬಾಲ್ ಅದು ಜಾಶ್ ಟಂಗ್ ಅವರು ಹಾಕಿದ್ದು. ಸೊ ಬೋಲ್ಡ್ ಆಗ್ತಾರೆ ರಾಹುಲ್, ಐವತ್ತೈದು ರನ್ ಗಳಿಸಿ ಔಟ್ ಆಗ್ತಾರೆ ರಾಹುಲ್. ಸೊ ಅದಾದ ಬಳಿಕ ಶುಭ್ಮನ್ ಗಿಲ್ ಮತ್ತು ಪಂತ್ ಅವರ ನಡುವೆ ಬೆಂಕಿ ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಪಂತ್ ಅಗ್ರೆಸರ್ ಆಗಿದ್ರು ಅಂತಲೇ ಹೇಳ್ಬೋದು ಈ ಪಾರ್ಟ್ನರ್ಶಿಪ್ನಲ್ಲಿ. ಬೇಗನೆ ರನ್ ಕಲೆ ಹಾಕ್ತಾರೆ ರಿಷಬ್ ಪಂತ್ ಅವರು. ಎಂಟು ಬೌಂಡ್ರಿ ಹಾಗೂ ಮೂರು ಸಿಕ್ಸ್ ಇತ್ತು ಪಂತ್ ಅವರ ಇನ್ನಿಂಗ್ಸ್ನಲ್ಲಿ. ಅರವತ್ತೈದು ರನ್ ಎಂಟರ್ಟೈನಿಂಗ್ ಇನ್ನಿಂಗ್ಸ್ ಆಗಿತ್ತು. ಕೇವಲ ಐವತ್ತೆಂಟು ಬಾಲ್ನಲ್ಲೇ ಅರವತ್ತೈದು ರನ್ ಹೊಡಿತಾರೆ ಪಂತ್ ಅವರು. ಸೊ ನೂರ ಹನ್ನೆರಡರ ಸ್ಟ್ರೈಕ್ ರೇಟ್ನಲ್ಲಿ ಇವತ್ತು ಬ್ಯಾಸ್ ಬ್ಯಾಟ್ ಬೀಸಿದ್ರು. ಸೊ ಇನ್ಫ್ಯಾಕ್ಟ್ ಎರಡು ಸರಿ ಬ್ಯಾಟನ್ನು ಕೂಡ ಎಸೆದಿದ್ರು ಪಂತ್ ಅವರು. ಸೊ ಎಲ್ಲ ಇರುತ್ತೆ ಅವರು ಇನ್ನಿಂಗ್ಸ್ ಆಡಬೇಕಾದ್ರೆ. ಸೊ ಅದಾದ ಬಳಿಕ ಪಂತ್ ಔಟ್ ಆಗ್ತಾರೆ ಅರವತ್ತೈದು ರನ್ ಗಳಿಸಿ ದೊಡ್ಡ ಹೊಡೆತಕ್ಕೆ ಕೈ ಹಾಕೋದಕ್ಕೆ ಹೋಗಿ. ಅದಾದ ಬಳಿಕ ಶುಭ್ಮನ್ ಗಿಲ್ ಮತ್ತು ರವೀಂದ್ರ ಜಡೇಜಾ ಅವರ ನಡುವೆ ಬೆಂಕಿ ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು. ದೊಡ್ಡ ಪಾರ್ಟ್ನರ್ಶಿಪ್ ಇದು ಇನ್ಫ್ಯಾಕ್ಟು. ಸೊ ರವೀಂದ್ರ ಜಡೇಜಾ ಸ್ಟಾರ್ಟಿಂಗ್ನಲ್ಲಿ ನೋಡ್ಕೊಂಡು ಆಡ್ತಾರೆ. ಇನ್ನೊಂದು ಕಡೆ ಶುಭ್ಮನ್ ಗಿಲ್ ಸಖತ್ತಾಗಿ ಆಡ್ತಾ ಇರ್ತಾರೆ. ಮೊದಲ ಇನ್ನಿಂಗ್ಸ್ನಲ್ಲಿ ಏನೋ ಫಾರ್ಮ್ ಇತ್ತು, ಅದನ್ನೇ ಕಂಟಿನ್ಯೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ರೆಕಾರ್ಡ್ಗಳ ಮೇಲೆ ರೆಕಾರ್ಡನ್ನು ಮಾಡ್ತಾರೆ ಶುಭ್ಮನ್ ಗಿಲ್ ಅಂತಲೇ ಹೇಳ್ಬೋದು. ಸೊ ಒಂದೇ ಮ್ಯಾಚ್ನಲ್ಲಿ ಫೋರ್ ಹಂಡ್ರೆಡ್ ಪ್ಲಸ್ ರನ್ಸ್ ಕಾಲ ಹಾಕ್ತಾರೆ. ಇವತ್ತು ಕೂಡ ಒನ್ ಫಿಫ್ಟಿ ಪ್ಲಸ್ ಹೊಡಿತಾರೆ. ಇನ್ಫ್ಯಾಕ್ಟ್ ನೂರ ಅರವತ್ತೊಂದು ರನ್ ಗಳಿಸ್ತಾರೆ ರಿಷ್ ಶುಭ್ಮನ್ ಗಿಲ್ ಅವರು. ಹದಿಮೂರು ಬೌಂಡ್ರಿ ಹಾಗೂ ಎಂಟು ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಸಖತ್ತಾಗಿ ಬ್ಯಾಟ್ ಬೀಸ್ತಾರೆ, ಅಗ್ರೆಸಿವ್ ಆಗಿ ಆಡೋದಕ್ಕೆ ಹೋಗ್ತಾರೆ, ಆಮೇಲೆ ಡಿಕ್ಲೇರ್ ಕೊಡೋಣ ಅಂತ. ಸೊ ಇದರೊಂದಿಗೆ ನೂರ ಅರವತ್ತೊಂದಕ್ಕೆ ಔಟ್ ಆಗ್ತಾರೆ ನೂರ ಅರವತ್ತೆರಡು ಬಾಲ್ನಲ್ಲೇ. ಸೊ ಅದಾದ ಬಳಿಕ ರವೀಂದ್ರ ಜಡೇಜಾ ಅವರು ಕೂಡ ಫಿಫ್ಟಿ ಕಳಿಸ್ತಾರೆ, ಅವರು ಕೂಡ ಶಾರ್ಟ್ಸ್ಗಳನ್ನು ಹೊಡಿತಾರೆ. ಇದಾದ ಬಳಿಕ ವಾಷಿಂಗ್ಟನ್ ಸುಂದರ್ ಕೂಡ ಕೊನೆಯಲ್ಲಿ ಹನ್ನೆರಡು ರನ್ ಹೊಡಿತಾರೆ. ಸೊ ಇದರೊಂದಿಗೆ ನಾಲ್ಕುನೂರ ಇಪ್ಪತ್ತೇಳಕ್ಕೆ ಡಿಕ್ಲೇರ್ ಕೊಡ್ತಾರೆ Bharat. Six hundred plus target ಬರುತ್ತೆ ಇಂಗ್ಲೆಂಡ್ ತಂಡಕ್ಕೆ ಅಂತಲೇ ಹೇಳ್ಬೋದು. Six hundred and eight target ಬರುತ್ತೆ. ದೊಡ್ಡ ಟಾರ್ಗೆಟನ್ನೇ ಕೊಡ್ತಾರೆ, ಸಣ್ಣ ಪುಟ್ಟದೆಲ್ಲ ಅವ್ರಿಗೆ ತಾಗೋದಿಲ್ಲ ಅಂತ. ಸೊ ಈ ಟಾರ್ಗೆಟನ್ನು ಬೆನ್ನತ್ತಿದ ಇಂಗ್ಲೆಂಡ್ಗೆ ಆರಂಭಿಕ ಆಘಾತ ಕೊಡ್ತಾರೆ ಮೊಹಮ್ಮದ್ ಸಿರಾಜ್ ಮತ್ತು ಆಕಾಶ್ ದೀಪ್ ಅವರು. ಸೊ ಜಾಕ್ ಕ್ರಾವ್ಲೆ ಅವ್ರನ್ನ ಮೊದಲಿಗೆ ಔಟ್ ಮಾಡ್ತಾರೆ ಮೊಹಮ್ಮದ್ ಸಿರಾಜ್ ಅವರು. ಜೀರೋಗೆ ಔಟ್ ಆಗ್ತಾರೆ ಜಾಕ್ ಕ್ರಾವ್ಲೆ. ಸೊ ಅದಾದ ಬಳಿಕ ಡಕೆಟ್ ಚೆನ್ನಾಗಿ ಆಡ್ತಾ ಇರ್ತಾರೆ. ಸೊ ಬ ಐದು ಬೌಂಡ್ರಿನ ಹೊಡೆದು ಬಿಟ್ಟಿದ್ರು ಅವರು ಸ್ಟಾರ್ಟಿಂಗ್ನಲ್ಲೇ. ಹದಿನೈದು ಬಾಲ್ನಲ್ಲಿ ಇಪ್ಪತ್ತೈದು ರನ್ ಹೊಡೆದು ಔಟ್ ಔಟ್ ಆಗ್ತಾರೆ. ಆಕಾಶ್ ದೀಪ್ ಅವ್ರಿಗೆ ಬೋಲ್ಡ್ ಆಗ್ತಾರೆ. ಸೊ ಇನ್ ಸ್ವಿಂಗಿಂಗ್ ಸಖತ್ತಾಗಿಯೇ ಹಾಕ್ತಾರೆ ಆಕಾಶ್ ದೀಪ್ ಅವರು. ಇನ್ ಸ್ವಿಂಗ್ ಡೆಲಿವರೀಸ್ ಕಾಟ ಕೊಟ್ಟರು. ಇನ್ಫ್ಯಾಕ್ಟ್ ರೂಟ್ಗೂ ಕೂಡ ಕಾಟ ಕೊಟ್ಟರು ಆಕಾಶ್ ದೀಪ್ ಅವರು. ಒಂದು ಬಿಗ್ ಸ್ಪೆಲ್ ಹಾಕ್ತಾರೆ, ಎಂಟು ಓವರ್ನ ಸ್ಪೆಲ್ ಹಾಕ್ತಾರೆ ಇವತ್ತು ಆಕಾಶ್ ದೀಪ್ ಅವರು. ಸೊ ಅದು ವರ್ತಾಯಿತು. ಕೊನೆಗೆ ರೂಟ್ ಅವರ ವಿಕೆಟ್ ಕೂಡ ತೆಗಿತಾರೆ ಒಂದು ಬ್ಯೂಟಿಫುಲ್ ಡೆಲಿವರಿ ಮುಖಾಂತರ. ಸಖತ್ತಾಗಿರೋ ಬಾಲ್ ಆಗಿತ್ತು ಅದನ್ನು ಕೂಡ. ಇನ್ನು ಓಲಿ ಪೋಪ್ ಮತ್ತು ಹ್ಯಾರಿ ಬ್ರೂಕ್ ಕೊನೆಯಲ್ಲಿ ಚೆನ್ನಾಗಿಯೇ ನೆಗೋಷಿಯೇಟ್ ಮಾಡ್ತಾರೆ, ದಿನನ ಮುಗಿಸ್ತಾರೆ ಅವರು. ಸೊ ಇದರೊಂದಿಗೆ ಎಪ್ಪತ್ತೆರಡಕ್ಕೆ ಮೂರು ವಿಕೆಟ್ ಕಳೆದುಕೊಳ್ಳುತ್ತೆ ಭಾರತಕ್ಕೆ. ಇನ್ನು ಏಳು ವಿಕೆಟ್ ಬೇಕು, ನಾಳೆ ಒಂದು ಇಡೀ ದಿನ ಇದೆ. ಇಂಗ್ಲೆಂಡ್ಗೆ ಐದುನೂರ ಮೂವತ್ತಾರು ಬೇಕು, ಅದು ತುಂಬಾ ದೂರ ಇದೆ. ಹಾಗೆಯೇ ಹೊಡೆಯೋದಕ್ಕೂ ಕೂಡ ತುಂಬಾ ಕಷ್ಟ. ಸೊ ಮ್ಯಾಚ್ ಕಂಪ್ಲೀಟಾಗಿ ಭಾರತದ ಕೈಲಿದೆ. ಏನೋ ಯಾವ ಎಷ್ಟೊತ್ತಿಗೆ ನಾಳೆ ವಿಕೆಟ್ ತೆಗಿತಾರೆ ಅಂತ ನೋಡಬೇಕಾಗಿದೆ. ಇಲ್ಲಾಂದರೆ ಇಂಗ್ಲೆಂಡ್ ಡ್ರಾಗೆ ಟ್ರೈ ಮಾಡ್ತಾರೆ ಅಂತ ಅನಿಸುತ್ತೆ ಖಂಡಿತವಾಗ್ಲೂ. ಸೊ ಅದನ್ನು ಆಗೋದಕ್ಕೆ ಕೊಡಬಾರ್ದು, ವಿಕೆಟ್ಗಳನ್ನು ತೆಗಿಬೇಕು. ಏಳು ವಿಕೆಟ್ ಇನ್ನು ಯಾರ್ಯಾರು ತೆಗಿತಾರೆ, ನಿಮ್ಮ ಪ್ರಕಾರ ಯಾರು ತೆಗಿಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಕಂಪ್ಲೀಟಾಗಿ ಭಾರತದ ಕಡೆ ಇದೆ ಮ್ಯಾಚು. ಆಕಾಶ್ ದೀಪ್ ಮತ್ತೊಮ್ಮೆ ನ್ಯೂ ಬಾಲನ್ನು ಸಖತ್ತಾಗಿಯೇ ಯೂಸ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಸಿರಾಜ್ ಕೂಡ ಒಳ್ಳೆ ಎಫರ್ಟ್ಸ್ ಹಾಕಿದ್ದಾರೆ. ಸೊ ಮೂರು ವಿಕೆಟ್ ಪಡೆದಿದ್ದಾರೆ ಭಾರತ ಕೊನೆಯಲ್ಲಿ, ಕೊನೆಯ ಓವರ್ನಲ್ಲಿ. ಸೊ ಮೂರು ವಿಕೆಟ್ ಬಂದಿದೆ, ಇನ್ನು ಏಳು ವಿಕೆಟ್ ಅಷ್ಟೇ ಬಾಕಿ ಇರೋದು. ನೋಡೋಣ ನಾಳೆ ಏನಾಗುತ್ತೆ ಅಂತ ಪಂದ್ಯದಲ್ಲಿ. ಸೊ ನೋಡೋಣ, ಮೋಸ್ಟ್ ಪ್ರಾಬಬ್ಲಿ ಇಂಡಿಯಾನೇ ವಿನ್ ಆಗ್ತಾರೆ ಅಂತ ಅನಿಸ್ತಾ ಇದೆ. ಇಂಗ್ಲೆಂಡ್ ಡ್ರಾ ಆಡ್ಬೋದು, ವಿನ್ ಆಗೋದಕ್ಕಂತೂ ತುಂಬಾ ಕಷ್ಟ ಇದೆ. ನೋಡೋಣ ಏನಾಗುತ್ತೆ ಅಂತ. ಹೆಚ್ಚು ನಿಮ್ಮ ಪ್ರಕಾರ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.